ನಮಸ್ಕಾರ ಸ್ನೇಹಿತರೆ, ಪಾಟ್ನಾ ವಿರುದ್ಧ ಬುಲ್ಸ್ ತಂಡದಲ್ಲಿ ಆಯಿತು ದೊಡ್ಡ ಬದಲಾವಣೆ. ಆದರೆ ಬುಲ್ಸ್ ತಂಡ ಪಾಟ್ನಾ ವಿರುದ್ಧ ಗೆಲ್ಲಬೇಕಂದ್ರೆ ಏನೆಲ್ಲ ಬದಲಾವಣೆ ಮಾಡಬೇಕಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ. ಹೀಗಾಗಿ ನೀವು ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಆದರೆ ಬುಲ್ಸ್ ಪಾಟ್ನಾ ವಿರುದ್ಧ ಗೆಲ್ಲಬೇಕಾದ್ರೆ ಏನೆಲ್ಲ ಮಾಡಬೇಕಂತ ನನ್ನ ಕೇಳ್ತು ಅಂದ್ರೆ, ಇಲ್ಲಿ ಅಯಾನ್ ಅವರನ್ನ ಮೊದಲಿಗೆ ನಾವು ಕಟ್ಟಿ ಹಾಕಬೇಕು. ಯಾಕಂದ್ರೆ ಅಯಾನ್ ಒಬ್ಬ ಬೆಸ್ಟ್ ರೈಡರ್ ಆಗಿ ಈ ಬಾರಿಯ PKL season 12ನಲ್ಲಿ ಹೊರಹೊಮ್ಮಿದ್ದಾರೆ. ಹೀಗಾಗಿ ಅವರನ್ನ ಬುಲ್ಸ್ ಕಟ್ಟಿ ಹಾಕಿತು ಅಂದ್ರೆ ಈ ಒಂದು ಪಂದ್ಯವನ್ನು ನಾವು ಸುಲಭವಾಗಿ ಗೆಲ್ಬೋದು. ಆದರೆ ನಮ್ಮ ತಂಡದ ಪರ ಯೋಗೇಶ್ ದಹಿಯಾ ಆಗಲಿ, ಇನ್ನು ದೀಪಕ್ ಶಂಕರ್ ಜೊತೆಗೆ ಸೆಂಟ್ರಲ್ಲಿ ಸತ್ಯಪ್ಪ ಮಾಟಿ ಕೂಡ ಅದ್ಭುತ ಪ್ರದರ್ಶನ ನೀಡ್ತಾ ಇದ್ದಾರೆ. ಹೀಗಾಗಿ ಈ ಮೂವರಿಂದ ಆ ಒಂದು ಪ್ರದರ್ಶನ ಮತ್ತೊಮ್ಮೆ ಪಾಟ್ನಾ ವಿರುದ್ಧ ಬಂತು ಅಂದ್ರೆ ಇಲ್ಲಿ ಗೆಲ್ಬೋದು. ಜೊತೆಗೆ ಇಲ್ಲಿ ಮನೀಂದರ್ ಸಿಂಗ್ ಅವರನ್ನ ಕೂಡ ನಾವು ಕಟ್ಟಿ ಹಾಕಬೇಕು. ಮೊದಲ ಪಂದ್ಯದಲ್ಲಿ ಪಾಟ್ನಾ ವಿರುದ್ಧವೇ ಬುಲ್ಸ್ ಜಯಭೇರಿ ಬಾರಿಸುವುದರಿಂದ ಹೀಗಾಗಿ ಇಲ್ಲಿ ಮನೀಂದರ್ ಸಿಂಗ್ ಅವರನ್ನ ಅಲ್ಲಿನೂ ಕೂಡ ಟ್ಯಾಕಲ್ ಮಾಡಿತ್ತು ಬುಲ್ಸ್. ಹೀಗಾಗಿ ಆ ಒಂದು ಪಂದ್ಯ ನಾವು ಗೆಲ್ಲಬೇಕಾದ್ರೆ ಇಲ್ಲಿ ಅಯಾನ್ ಮತ್ತು ಮನೀಂದರ್ ಸಿಂಗ್ ಅವರನ್ನ ಟ್ಯಾಕಲ್ ಮಾಡಿ ಗೆದ್ದಿದ್ವಿ. ಬಟ್ ಈ ಪಂದ್ಯದಲ್ಲಿ ಕೂಡ ಅದನ್ನೇ ಕಂಟಿನ್ಯೂ ಮಾಡಿದರೆ ಬುಲ್ಸ್ ಇಲ್ಲಿ ಗೆಲ್ಲುವ ಸಾಧ್ಯತೆ ಹೆಚ್ಚು. ಬಟ್ ಜೊತೆಗೆ ಇಲ್ಲಿ ಮೂರನೇ ಬದಲಾವಣೆ ಏನಾಗಬೇಕಂದ್ರೆ, ಇಲ್ಲಿ ಸ್ಟಾರ್ಟಿಂಗ್ 7 ಅಲ್ಲಿ ನಮ್ಮ ಕನ್ನಡಿಗ Ganesh hanumantgol ಅವರು ಚಾನ್ಸ್ ಪಡಿಬೇಕು. ಚಾನ್ಸ್ ಪಡಿಬೇಕಂತಂದ್ರೆ ಇಲ್ಲಿ ಅವರಿಗೆ ಒಂದು ಅವಕಾಶವನ್ನ ನಮ್ಮ ತಂಡದ ಹೆಡ್ ಕೋಚ್ BC Ramesh ಅವರು ಮಾಡಿಕೊಡಬೇಕು. ಅಂದರೆ Akash sindhe ಹಿಂದಿನ ಪಂದ್ಯದಲ್ಲಿ ಸ್ಟಾರ್ಟಿಂಗ್ 7 ಅಲ್ಲಿ ಸ್ಥಾನ ಪಡೆದಿದ್ರು. ಬಟ್ ಪ್ರದರ್ಶನ ಇಲ್ಲದ ಕಾರಣ ಅವರನ್ನ ಮ್ಯಾಟಿಂದ ಹೊರಗೆ ಕೂಡ ಇಟ್ಟು ಬುಲ್ಸ್ Ganesh hanumantgol ಅವರನ್ನ ಇಲ್ಲಿ ರೈಡಿಂಗ್ ಇಳಿಸಿತ್ತು. ಬಟ್ ಗಣೇಶ್ ಹನುಮಂತ್ ಅವರು ಒಂದು ರೈಡ್ ಸೂಪರ್ ರೈಡ್ ಮಾಡೋ ಮುಖಾಂತರ ಬುಲ್ಸ್ ತಂಡವನ್ನ ಪುಟಿದೇಳುವಂತೆ ಮಾಡಿದರು. ಬಟ್ ಆ ಒಂದು ರೈಡ್ ಕೂಡ ಬುಲ್ಸ್ ತಂಡದ ಗೆಲುವಿಗೆ ಕಾರಣವಾಗಿತ್ತು. ಹೀಗಾಗಿ ಮತ್ತೊಮ್ಮೆ ಇಲ್ಲಿ Ganesh hanumantgol ಅವರು ಸ್ಟಾರ್ಟಿಂಗ್ 7 ಅಲ್ಲಿ ಬಂದರೆ ಮತ್ತಷ್ಟು ನಮ್ಮ ತಂಡದ ರೈಡಿಂಗ್ ಬಲಿಷ್ಠ ಆಗಲಿದಂತಾನೆ ಹೇಳ್ಬೋದು. ಹಾಗೆಯೇ ನಿಮ್ಮ ಪ್ರಕಾರ ಬುಲ್ಸ್ ತಂಡ ಪಾಟ್ನಾ ವಿರುದ್ಧ ಗೆಲ್ಲಬೇಕಾದ್ರೆ ಏನೆಲ್ಲ ಮಾಡಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.